ಅಲ್ಲೊಂಚೂರು ಫೋಕಸ್ ಮಾಡಿ. ನಮ್ದೆಲ್ಲ ಚೆನ್ನಾಗಿ ಬರಲಿ ಸರ್, ನಮ್ದೆಲ್ಲ ಚೆನ್ನಾಗಿ ಬರಲಿ.
ಕಮಿಷನ್ ಸರ್ಕಾರಕ್ಕೆ ನಿದ್ರೆ ಮಾಡಿ ರಾಜಕಾರಣ ಮಾಡುತ್ತಿರುವ ನಿದ್ರಾ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
A plus B plus
Congress O plus, Congress O plus.
ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಿನೇ ದಿನ ಬೆಲೆ ಜಾಸ್ತಿ ಮಾಡಿದಂತ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಮಾಡಿದಂತ ಸರ್ಕಾರಕ್ಕೆ, ಸುಳ್ಳು ಭರವಸೆ ನೀಡಿ ಬಂದಂತ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಡೀಸೆಲ್ ಬೆಲೆ ಜಾಸ್ತಿ ಮಾಡಿದಂತ ಬೆಲೆ ಜಾಸ್ತಿ ಮಾಡಿದಂತ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ನೀರಿನ ಬೆಲೆ. ಬೋಲೋ ಭಾರತ್ ಮಾತಾಕ್ಕೆ. ತೊಲಗಲಿ, ತೊಲಗಲಿ,
ಕಾಂಗ್ರೆಸ್ ತೊಲಗಲಿ,
ತೊಲಗಲಿ, ತೊಲಗಲಿ.
ಕಾಂಗ್ರೆಸ್ ತೊಲಗಲಿ.
A plus B plus,
Congress O plus,
A plus B plus,
Congress O plus.
ತೊಲಗಲಿ, ತೊಲಗಲಿ.
ಕಾಂಗ್ರೆಸ್ ತೊಲಗಲಿ.
ನಿದ್ರೆ ಮಾಡ್ತಿರುವ ಸಿದ್ದರಾಮಯ್ಯರಿಗೆ.
ಪಂಚ ಗ್ಯಾರಂಟಿಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದಿರುವಂತ ಕಾಂಗ್ರೆಸ್ ಆ ಗ್ಯಾರಂಟಿಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂತಷ್ಟೇ, ಗ್ಯಾರಂಟಿಗಳನ್ನ ಹೆಂಗೆ ಕೊಡಬೇಕಂತ ಗೊತ್ತಾಗಿಲ್ಲ. ಅವರು ಗ್ಯಾರಂಟಿಗಳು ಘೋಷಣೆ ಮಾಡಿ ಅಧಿಕಾರಕ್ಕೆ ಬಂದಾಗ ನಾವು ಬಿಟ್ಟಿಲ್ಲ, ಘೋಷಣೆ ಮಾಡಿದ್ದೀರಾ ಕೊಡಿ ಅಂತೇಳಿ ಸರ್ಕಾರದ ಪ್ರತಿಭಟನೆ ಮಾಡಿದ್ವಿ. ಆಗ ಅವರು ಹುಡ್ಕಾಡಿದ್ರು, ಎಲ್ಲಿಂದ ತರ ದುಡ್ಡು, ಎಲ್ಲಿಂದ ತರ ದುಡ್ಡು ಅಂತ. ಎಲ್ಲಿಂದ ದುಡ್ಡು ತರೋದು ಅಂತ ನೋಡಿ S C S C S C P T S P ಹಣಕ್ಕೆ ದುಡ್ಡು ಇದಾಕಿದ್ರು, ಕನ್ನಾಕಿದ್ರು. ಪರಿಶಿಷ್ಟ ಜಾತಿ ವರ್ಗದವರ ಕಲ್ಯಾಣಕ್ಕೆ ಮೀಸಲಿಟ್ಟ ಹಣವನ್ನ ಸರ್ಕಾರದ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಉಪಯೋಗಿಸ್ಕೊಂಡ್ರು. ಆ ಕಡೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಅದರಿಂದ ನೂರಾರು ಕೋಟಿನ ತೆಗೆದ್ರು. ಅದು ಸಾಕಾಗಿಲ್ಲ, ಈಗ ಸಿಕ್ಕ ಸಿಕ್ಕಿದ್ದಕ್ಕೆ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ದಿನನಿತ್ಯ ಕುಡಿಯುವಂತಹ ಹಾಲು ರೇಟ್ ಜಾಸ್ತಿ ಮಾಡಿದ್ರು, ಮೊಸರು ರೇಟ್ ಜಾಸ್ತಿ ಮಾಡಿದ್ರು, ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ರು. ಡೀಸೆಲ್ ರೇಟ್ ಜಾಸ್ತಿ ಮಾಡಿದ್ರ ಕಾರಣ ಪ್ರತಿಯೊಂದು ವಸ್ತುಗಳ ಬೆಲೆಯು ಜಾಸ್ತಿ ಆಗಿದೆ. ಇದು ಕಾಂಗ್ರೆಸ್ ಸರ್ಕಾರ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಅಧಿಕಾರಕ್ಕಾಗಿ ಸಾರ್ವಜನಿಕರನ್ನ ಬಲಿಪಶು ಮಾಡ್ತಾ ಇದೆ, ಸಾರ್ವಜನಿಕ ಅನ್ಯಾಯ ಮಾಡ್ತಾ ಇದೆ, ಸಾರ್ವಜನಿಕರ ಟ್ಯಾಕ್ಸ್ ಅನ್ನ ತಮ್ಮ ಸ್ವಾರ್ಥಕ್ಕಾಗಿ ಉಪಯೋಗಿಸ್ತಾ ಇದ್ದಾರೆ. ಬಂಧುಗಳೇ, ನಾವು ಈ ಇವತ್ತು ಇಡೀ ರಾಜ್ಯದಾದ್ಯಂತ ಈ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆಯನ್ನ ವಿರೋಧಿಸಿ ಎಲ್ಲಾ ಕಡೆ ಪ್ರತಿಭಟನೆ ಮಾಡಿರ್ತೀವಿ. ಅದೇ ತರ ಕಳಸದಲ್ಲಿ ಪ್ರತಿಭಟನೆ ಮಾಡಿದ್ವಿ. ನಾಡಿದ್ದು ಏಳನೇ ತಾರೀಕಿಂದ ಇಡೀ ರಾಜ್ಯದಾದ್ಯಂತ ನಮ್ಮ ರಾಜ್ಯ ನಾಯಕರ, ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ತಂಡ ಎಲ್ಲಾ ಜಿಲ್ಲಾ ಕೇಂದ್ರಗಳಿಗೆ ಹೋಗಿ ಪ್ರತಿಭಟನೆಯನ್ನ ಮಾಡಲಿದೆ. ಈ ಸರ್ಕಾರ ಈ ಸರ್ಕಾರ ತೊಲಗುವ ತನಕ, ಈ ಸರ್ಕಾರ ಮನೆಗೆ ಹೋಗೋ ತನಕ ಬಿಜೆಪಿಯವರು ಒಬ್ಬ ಏನೋ ವಿರೋಧ ಪಕ್ಷದವಾಗಿ ಸುಮ್ಮನೆ ಕೈ ಕಟ್ಟಿ ಕೂರೋದಿಲ್ಲ. ಇವರು ಮನೆಗೆ ಹೋಗ್ಬೇಕು, ಕರ್ನಾಟಕದ ಜನಸಾಮಾನ್ಯರ ಜೀವನ ಸುಧಾರಿಸಬೇಕು, ಅದು ನಮ್ಮ ಗುರಿ. ಅಲ್ಲಿ ತನಕ ನಾವು ಬಿಡೋದಿಲ್ಲ. ಏನು ಇವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇತರ ಮಂತ್ರಿಮಂಡಲದವರು ತಮಗೆ ದುಡ್ಡು ಮಾಡ್ಕೊಳ್ಳೋದ್ರಲ್ಲಿ ನಿರತವಾಗಿದ್ದಾರೆ ಬಿಟ್ರೆ ಜನಸಾಮಾನ್ಯರಿಗೆ ಯಾವುದೇ ಒಂದು ಸವಲತ್ತನ್ನು ಕೊಡ್ತಾ ಇಲ್ಲ. ಜನಸಾಮಾನ್ಯರು ಬೇಸತ್ತು ಹೋಗಿದ್ದಾರೆ, ಜನಸಾಮಾನ್ಯರು ದಿನನಿತ್ಯ ಶಾಪ ಆಗ್ತಾ ಇದ್ದಾರೆ. ಅದನ್ನ ಬಿಜೆಪಿ ಬಹಳ ಪ್ರಬಲವಾಗಿ ಖಂಡಿಸ್ತದೆ. ಇದನ್ನ ತಾವೆಲ್ಲರೂ ಬಂದಿದ್ರೆ ಇವತ್ತು ಅಭಿವೃದ್ಧಿ ಕಾರ್ಯ ನಿಲ್ಲ, ಸೊನ್ನೆ, ಶೂನ್ಯವಾಗಿದೆ. ಅಭಿವೃದ್ಧಿ ಶೂನ್ಯ. ಬರೀ ಆ ಪಂಚ ಗ್ಯಾರಂಟಿಗಳು ಕೊಡ್ಲಿ, ನಮ್ದು ಬೆಂಬಲ ಇದೆ, ಆದದಕ್ಕೆ ಜೋಡಿಸ್ಕೋಬೇಕಲ್ಲ. ಏನು ಮುಖ್ಯಮಂತ್ರಿಗಳು ಬಹಳ ಹಿರಿಯರು, ಹದಿಮೂರು ಸಲ ಬಜೆಟ್ ಕೊಟ್ಟಿದ್ದೀನಿ, ಬಹಳ ಶ್ರೇಷ್ಠ ಆರ್ಥಿಕ ತಜ್ಞ ಅಂತ ಹೇಳ್ತೀರಾ. ಪಂಚ ಗ್ಯಾರಂಟಿ ಘೋಷಣೆ ಮಾಡೋ ಗೊತ್ತಿರ್ಲಿಲ್ಲ ನಿಮ್ಗೆ ಎಲ್ಲಿಂದ ತರಬೇಕು ಅಂತ? S C P T S P ಹಣ ಬೇಕಿತ್ತಾ? ವಾಲ್ಮೀಕಿ ಹಗರಣದ ಅನು ಅಲ್ಲಿದ್ದು ದುಡ್ಡು ಬೇಕಿತ್ತಾ ನಿಮ್ಗೆ? ಜನಸಾಮಾನ್ಯರ ನಿತ್ಯ ಜೀವನದ ಮೇಲೆ ಟ್ಯಾಕ್ಸ್ ಹಾಕುವಂಥದ್ದು. ಒಂದು ಚಾಪಕ್ಕಾಗದೆ ಇಪ್ಪತ್ತು ರೂಪಾಯಿ ಚಾಪಕ್ಕಾಗದೆ ಇನ್ನೂರು ರೂಪಾಯಿ ಆಗಿದೆ ಈಗ. ಏನೋ ಭೂಮಿ ರಿಜಿಸ್ಟ್ರೇಷನ್ ಚಾರ್ಜು ಎರಡು ಪಟ್ಟು ಮೂರು ಪಟ್ಟು ಜಾಸ್ತಿ ಆಗಿದೆ. ಹಳ್ಳಿಗಳ ರಸ್ತೆ ಇಲ್ಲ, ಜನಸಾಮಾನ್ಯರು ಸೊರಗಿ ಸೋತು ಹೋಗ್ಬಿಟ್ಟಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ನೀವು ಹೋರ ಹೋಗೋವರೆಗೂ ನಮ್ದು ಹೋರಾಟ ಇದೆ, ನಿರಂತರವಾಗಿದೆ. ಇದಕ್ಕೆ ತಮ್ಮೆಲ್ಲರ ಬೆಂಬಲ ಇರಲಿ ಅಂತ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು. ಅಧ್ಯಕ್ಷರು. ಹೌದಾ?
ಪ್ರಥಮ ಘೋಷಣೆ ಆಗ್ತದೆ.